Dharmasthala ಕೇಸ್ಗೆ ಈಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಕುಸಿತು ಸುಳ್ಳಿನ ಸೌಧ, ಸತ್ಯದ ಅನಾವರಣ ಆಗ್ತಾ ಇದೆ. ದೂರು ಕೊಟ್ಟಿದ್ದ ಅನಾಮಿಕನೇ ಈಗ ಕೇಸ್ನ ಆರೋಪಿಯಾಗಿದ್ದಾನೆ. ಎಷ್ಟು ದಿನ ಮಾಸ್ಕ್ ಮ್ಯಾನ್ ಹೇಳಿದ್ದಲ್ಲ ಬುರುಡೇನ, ಹಾಗಾದ್ರೆ ಪಾತ್ರಧಾರಿ ಬುರುಡೆ ಮ್ಯಾನ್, ಹಾಗಾದ್ರೆ ಸೂತ್ರಧಾರಿ ಯಾರು? ಚಿನ್ನಯ್ಯನ ಹಿಂದಿರೋ ಮಾಸ್ಟರ್ ಮೈಂಡ್ ಬಗ್ಗೆ ತನಿಖೆ ಆಗ್ತಾ ಇದೆ. Dharmasthala case ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಗೊತ್ತಿಲ್ಲ ಇಲ್ಲಿ ಏನ್ ನಡೀತಾ ಇದೆ, ಯಾತಕ್ಕಾಗಿ ನಡೀತಾ ಇದೆ, ಯಾಕಿಷ್ಟು ಷಡ್ಯಂತ್ರ, ಯಾಕೆ ಇಷ್ಟೊಂದು ಸುಳ್ಳಿನ ಕೋಟೆಯನ್ನ ಕಟ್ತಾ ಇದ್ದಾರೆ ಅನ್ನೋದು ಇಲ್ಲಿವರೆಗೂ ಕೂಡ ಗೊತ್ತಾಗ್ತಾ ಇಲ್ಲ. ಬಟ್ ಗಮನಿಸ್ತಾ ಇದ್ದೀರಿ, ಈ ಚಿನ್ನಯ್ಯ ನೋಡಿ, ಈ ಚಿನ್ನ ಎಲ್ರಿಗೂ ಒಂಥರ ಗುನ್ನ ಇಡ್ತು ಅಂತಾನೆ ಹೇಳ್ಬೋದು ದಿಲೀಪ್, ಅಲ್ವಾ? ಕಂಪ್ಲೀಟ್ ಆಗಿ ಎಲ್ಲರನ್ನೂ ಮಂಗ ಮಾಡ್ಬಿಟ್ರು. ಇವತ್ತು ಒಪ್ಕೊಳ್ಳಿ, ಆಕ್ಚುಲಿ ಹೇಳ್ಬೇಕಂದ್ರೆ SIT ಅಧಿಕಾರಿಗಳು ಕೂಡ ಈತ ತೋರಿಸಿದ ದಾರಿಲೇ ಹೋಗ್ಬಿಟ್ಟು <laughs> ಎಸ್ ಹಂಗೆ ಅನಿಸ್ತಿದೆ.
ಚಿನ್ನ ಹಾಕಿದ್ದು ಕನ್ನ. ಚಿನ್ನಯ್ಯ, ಈಗ ನೀವು ಕನ್ನಯ್ಯ. ಅಯ್ಯಯ್ಯ ಯಪ್ಪ. ಓಕೆ, ಬುರುಡೆಯಿಂದ ತಗ್ಲಾಕಿಕೊಂಡ ಬುರುಡೆ ಮ್ಯಾನ್. ನೆಕ್ಸ್ಟ್ ಬುರುಡೆ ತಂದ, ಉಲ್ಟಾ ಹೊಡೆದ. ಆ ಬುರುಡೆ ಎಲ್ಲಿಂದ ತಂದಿದ್ದು ಗೊತ್ತಾ ನಿಮಗೆ?
ಎಲ್ಲಿ ಎಲ್ಲಿ ಎಲ್ಲಿ?
ಕಾಲೇಜಿಂದ ತಂದಿದ್ದಂತೆ.
ಓ
ಅಟಾನಮಿ ಇರುತ್ತಲ್ಲ, ಅಲ್ಲಿಂದ ತಂದಿದ್ದಂತೆ, ಲ್ಯಾಬಿಂದ.
ಲ್ಯಾಬಲ್ಲಿ
ಜುಲೈ 11ಕ್ಕೆ ಕೋರ್ಟ್ಗೆ ಬುರುಡೆ ತಂದಿದ್ದ ಚಿನ್ನಯ್ಯ. ತಾನೇ ಬುರುಡೆ ಆಗಿದ್ದು ತಂದಿದ್ದಾಗಿ ಹೇಳಿದ ಚಿನ್ನಯ್ಯ. ಅಯ್ಯಯ್ಯೋ, ವಿಚಾರಣೆಯಲ್ಲಿ ಗೊಂದಲಕಾರಿ ಹೇಳಿಕೆ ನೀಡಿದ ಚಿನ್ನಯ್ಯ. ಎಷ್ಟು ಸಲ ಚಿನ್ನಯ್ಯ ಹಾಕೊಂಡಿದೀಯಾ ಸಂಗಮೇಶ? ಬುರುಡೆ ನಾನು ಆಗಿದ್ದು ತಂದಿಲ್ಲ ಅಂತ ಯೂಟರ್ ನೋಡದ. ಬುರುಡೆ ಗ್ಯಾಂಗ್ ಬುರುಡೆ ಕೊಟ್ಟಿತ್ತು.
ಕೊಟ್ಟಿತ್ತು ಅಂತ ಹೇಳಿಕೆ,
ಬುರುಡೆ ಗ್ಯಾಂಗ್ ಬುರುಡೆ ಕೊಟ್ಟಿತ್ತು. ಸುಳ್ಳು ಸಾಕ್ಷ್ಯ ಸುಳ್ಳು ಹೇಳಿಕೆ ಆರೋಪದಡಿ ಚಿನ್ನಯ್ಯನ ಬಂಧನ. ಎಸ್, ಸುಳ್ಳು ಸಾಕ್ಷ್ಯ ಸುಳ್ಳು ಹೇಳಿಕೆ ಆರೋಪದಡಿ ಚಿನ್ನಯ್ಯನನ್ನ ಬಂಧಿಸಲಾಗಿದೆ.
ಸುಳ್ಳು ಹೇಳಿಕೆ.
ಯಾಕೆ ಸುಳ್ಳು ಹೇಳಬೇಕಿತ್ತು?
ಹಾ
ಅಲ್ಲ, ಈಗ ಒಂದು ಪ್ಲಾನ್ ಮಾಡೋದಾದ್ರೂ ಕರೆಕ್ಟಾಗಿ ಪ್ಲಾನ್ ಮಾಡ್ಬೇಕಲ್ವಾ? ಆ ಬುರುಡೆ ತಂದು ಯಾಕಪ್ಪ ನೀನು ಪ್ಲಾನ್ ಮಾಡಿದೆ? ನೀನು ಊತಿರೋ ಬಗ್ಗೆ ನಿನಗೆ ಗೊತ್ತಿತ್ತಲ್ಲ, ಬಂದು ಹೇಳಿದ್ರು ನಡೀತಿತ್ತು ಅಲ್ವೇ?
ಹೌದು
ಈಗ ನಿನ್ನಿಂದ ಯಾರಿದ್ದಾರೆ? ನೀನು ಈ ರೋಡ್ನಲ್ಲಿ ಇದ್ದಿದ್ದು, ಈತ ಈ ರೋಡ್ನಲ್ಲಿ ಇದ್ದಿದ್ದು. ಆಮೇಲೆ ಈತ ಹಣವನ್ನ ಟ್ರಾನ್ಸಾಕ್ಷನ್ ಮಾಡಿರೋದಕ್ಕೂ ಕೂಡ ದಾಖಲೆ ಸಿಕ್ಕಾಗಿದೆ ಈಗ ಆಲ್ರೆಡಿ. 2 ಲಕ್ಷ ಹಣ ಟ್ರಾನ್ಸಾಕ್ಷನ್ ಮಾಡಿರೋದು ಎಲ್ಲಿ?
ಹೌದು ಹೌದು,
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕಲ್ಲಿ. ಎಲ್ಲ ನಿನ್ನ ಅಸಲಿ ಆಟ, ನಿನ್ನ ನಕಲಿ ಆಟ ಎಲ್ಲ ಬಯಲು.
ಬಟಾ ಬೈಲಾಗ.
ಆ ಸಮೀರ್ ಹೇಳ್ತಿದ್ದ ನಕಲಿ ದೇವಮಾನವ ಅಂತ. ಏಯ್, ಅವರು ದೇವಮಾನವರೇನೋ ಇರ್ಬೋದೇನೋ ಮೋಸ್ಟ್ಲಿ, ಹೇಳೋಕ್ಕಾಗಲ್ಲ.
ಹಾ
ಅವರ ಜೊತೆಯಲ್ಲಿರೋರೋ ಅಥವಾ ಅವ್ರ ಚೇಲಗಳೋ ಯಾರೋ ಏನೋ ತಪ್ಪುಗಳು ಮಾಡಿರ್ಬೋದು. ಆದರೆ ನೀವು ಅಸಲಿ ದೆವ್ವಗಳಾಗ್ಬಿಟ್ರಲ್ರೋ, ಅಸಲಿ ದಯ್ಯಗಳು, ನೀಚರು, ನಿಕೃಷ್ಟರು, ಅವಿವೇಕಿಗಳು.
ನೋಡಿ, ಈತ ಏನು ತಮಿಳ್ನಾಡಲ್ಲಿ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ರಂತೆ.
ಎಲ್ಲಿ ಕೆಲಸ ಮಾಡ್ತಿದ್ನೋ?
ಅಲ್ಲಲ್ಲ, ತಮಿಳ್ನಾಡಲ್ಲಿ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ರ, ಒಂದು 8,000 ರಿಂದ 9,000 ರೂಪಾಯಿ ಸಾಲ ಸಂಬಳ ಬರ್ತಿತ್ತಂತಷ್ಟೇ.
ಕೆಲಸ ಮಾಡ್ತಿದ್ನಂತೆ. ಸಂಬಳ ಓಕೆ.
ಸೊ ಈ 8,000 ರಿಂದ 9,000 ರೂಪಾಯಿ ಸಾಲ ಸಂಬಳ, 3 ಜನ ಹೆಂಡ್ತಿನ ಹೆಂಗ್ ಸಾಕಾಗುತ್ತೆ?
3 ಜನ ಹೆಂಡ್ತಿರ್ನು ಇಟ್ಕೊಂಡಿದ್ದ ಅವನು? ಇಲ್ಲ.
ಅಂದ್ರೆ ಮೇಂಟೈನ್ ಮಾಡ್ತಿದ್ರಲ್ಲ, ಸೊ ಹಾ
ಇಲ್ಲ, ಒಬ್ಬಳನ್ನಷ್ಟೇ ಮೇಂಟೈನ್ ಮಾಡ್ತಾ ಇದ್ದೀನಿ, ಇಬ್ರನ್ನ ಬಿಟ್ಟಾಗಿತ್ತು.
ಓಕೆ.
3 ಜನನ ಮದುವೆ ಆಗಿರೋದು ರಾಜಾಹುಲೆ.
ಹ್ಮ್ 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 ಹೌದು ಹೌದು. ನೋಡಿ, 2 ವರ್ಷದ ಮುಂಚೆ ಇವರು ಧರ್ಮಸ್ಥಳಕ್ಕೆ ಬಂದಿರ್ತಾರಂತೆ. ಆ ಸಂದರ್ಭದಲ್ಲಿ ಇವ್ರನ್ನ ಮೀಟ್ ಆಗ್ತಾರೆ.
ಹಾಂ ಹ್ಮ್
ಅವಾಗ ಒಂದು ಪ್ಲಾನ್ ಕ್ರಿಯೇಟ್ ಆಗುತ್ತೆ.
ಹ್ಮ್
ನೋಡಪ್ಪ, ನಾವ್ ಹಿಂಗೆ ನಿನ್ನ ಅಕೌಂಟಿಗೆ ಒಂದ್ 2 ಲಕ್ಷ ರೂಪಾಯಿ ಹಾಕ್ತೀವಿ, ನೀನ್ 8,000 9,000 ದುಡ್ಕೊಂಡು ಎಷ್ಟು ದಿನ ಅಂತ ಇರ್ತೀಯ.
ಆಮೇಲೆ ನನಗೆ ಯಾಕೋ ಒಂದು ಅನುಮಾನ ಚಂದ್ರಕಲಾ, ಇವ್ರುಗಳ ಮೇಲೆ ಮೊದಲು ತನಿಖೆ ಆಗ್ಬೇಕು.
ಹ್ಮ್ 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 ಹ್ಮ್
ಈತನ ಬ್ರೈನ್ ಮ್ಯಾಪಿಂಗ್ ಏನೋ ಆಗ್ತಾ ಇದೆ, ಈ ಮಹೇಶ್ ಶೆಟ್ಟಿ ತಿಮರೋಡಿ ಬ್ರೈನ್ ಮ್ಯಾಪಿಂಗ್ ಆಗಬೇಕು, ಗಿರೀಶ್ ಮಟ್ಟಣ್ಣ ಬ್ರೈನ್ ಮ್ಯಾಪಿಂಗ್ ಆಗಬೇಕು, ಸಮೀರ್ ಬ್ರೈನ್ ಮ್ಯಾಪಿಂಗ್ ಆಗಬೇಕು.
ಓಕೆ. ಹ್ಮ್ ಹ್ಮ್
ಇವ್ರುಗಳೇ ಇದನ್ನೆಲ್ಲ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ? ಈ ಪಿಕ್ಚರ್ಗಳಲ್ಲಿ ಹೆಂಗಿರುತ್ತೇಳಿ, ಈ ಮೂವಿಗಳಲ್ಲಿ ಓ ಹಂಗ್ ನಡೆದಿದೆ ಹಿಂಗ್ ನಡೆದಿದೆ ಅಂತ ತೋರಿಸ್ತಾ ಇರ್ತಾನೆ, ಕೊನೆ ಕ್ಲೈಮ್ಯಾಕ್ಸ್ ಅಲ್ಲಿ ಅವನೇ ಮಾಡಿರ್ತಾನೆ.
ಹೌದು ಹೌದು. ಈಗ ನೋಡಿ ಒಬ್ಬೊಬ್ಬರು ಬಾಯಲ್ಲಿ. ಹ್ಮ್ ಹೌದು, ಗೊತ್ತೇ ಆಗಲ್ಲ ನಮ್ಗೆ.
ಯಾರಿಗ್ ಗೊತ್ತು, ಹೇಳಕ್ಕಾಗಲ್ಲ. ಇಲ್ಲೂ ಹಂಗೆ ಆಗಿದ್ದು.
ನಿಜ ನಿಜ.
ಕಳಚಿ ಬಿತ್ತು ಬುರುಡೆ, ಎಲ್ಲಿ ಬಿತ್ತಪ್ಪ ಸಂಗಮೇಶ್? ಆ ಮಾಸ್ಕ್ ಮ್ಯಾನ್ ಮುಖವಾಡ ಕಳಚಿ ಬಿತ್ತು. ಧರ್ಮಸ್ಥಳದ ವಿರುದ್ಧ ಬಟಾ ಬಯಲಾಯಿತು ಭಾರೀ ಷಡ್ಯಂತ್ರ. 2 ಲಕ್ಷ ಸುಪಾರಿ, 2 ಲಕ್ಷಕ್ಕೆಲ್ಲ ಇಂಥ ಚಿಲ್ಲರೆ ಕೆಲಸ ಮಾಡ್ಬಿಟ್ಟ ಇವನು.
ಅಂದ್ರೆ 8,000 ಸಂಬಳ ಅಲ್ವಾ, ಒಪ್ಕೋತಾರೆ.
ಒಂದು ಬುರುಡೆ ಒಂದು ಗುಂಪು, 2 ಲಕ್ಷಕ್ಕೆಲ್ಲ ಯಾಕಯ್ಯ ಮಾಡ್ತೀಯಾ? ಮಾಡಂಗಿದ್ರೆ ಒಂದು 100 ಕೋಟಿಗೋ 200 ಕೋಟಿಗೋ ಮಾಡ್ಬೇಕಿತ್ತು. ನಾನ್ಸೆನ್ಸ್ ನೀನು. 2 ಲಕ್ಷಕ್ಕೆಲ್ಲ ಈ ತರ ನೀನು ರಾಜ್ಯದ ಮರ್ಯಾದೆನೂ ಕಳೆದ್ಬಿಟ್ಟೆ ಅತ್ಲಾಗಿ. ಹಾ, ಮಾಸ್ಕ್ ಮ್ಯಾನ್ ಹಿಂದಿರುವ ಷಡ್ಯಂತ್ರದ ಗುಂಪು ಯಾವುದು? ಪಾಪ ಕೇವಲ 2 ಲಕ್ಷ ಹಣ ಕೊಟ್ಬಿಟ್ಟು ಅವನನ್ನು ತಗ್ಲಾಕ್ಸ್ಬಿಟ್ರಲ್ಲ ನಿಮ್ ಯೋಗ್ಯತೆಗೆ.
ಹೌದು,
ಒಂದು 10 ಕೋಟಿನಾರು ಕೊಟ್ಟಿದ್ರೆ ಅವ್ರ ಸಂಸಾರನಾರು ಉಳ್ಕತಾ ಇತ್ತು, ಹೆಂಗೂ ಸಿಕ್ಕಾಕೊಳ್ತಾ ಇದ್ದ, ನಿಮಗೂ ಗೊತ್ತಿತ್ತು. ಒಂದು 10 15 ಕೋಟಿನೋ ಕೊಡ್ಬೇಕಲ್ವಾ?
ಅವ್ರು ಬೇಕು ಅಂತಾನೆ ಮಾಡ್ಬಿಟ್ಟಿದ್ದಾರೆ.
ಬರೀ 2 ಲಕ್ಷ ಕೊಟ್ಟಿ ಪಾಪ ಅವನು ಇನ್ನೂ ಅವನ ಜೀವನನ ಹಾಳು ಮಾಡ್ಬಿಟ್ರಲ್ಲ, ಅವನು ಹೆಂಗೋ ಬದುಕೊಂಡಿದ್ದ ಅನಾಮಿಕ್.
ಹೌದು ಹೌದು, ಪಾಪ.
ಈಗ ನಾವು ಇವನನ್ನು ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾರು ಸುಪಾರಿ ಕೊಟ್ಟಿರ್ತಾರೋ ಅವರೇ A1. ಈಗ ಯಾವನವನು ಕೊಟ್ಟಿದ್ದು ಇವರಿಂದ ಗುಂಪಿರೋದು ಯಾರು ತನಿಖೆ ಆಗುತ್ತೆ.
ಆಗುತ್ತೆ ಆಗುತ್ತೆ.
SIT ಅಧಿಕಾರಿಗಳು ಬಿಡ್ತಾರಾ? ಅಷ್ಟು ಈಸಿಯಾಗಿ ಬಿಟ್ಬಿಡ್ತಾರಾ? ಎಲ್ಲರನ್ನು ಬೆಂಡೆತ್ಬಿಡು ಹೇಳ್ತೀನಿ. 2 ಲಕ್ಷ ನಾನೇ ಇಲ್ಲಿ ಏನು ಪ್ರಶ್ನೆ ಏನು, ಚಿನ್ನಯ್ಯನಿಗೆ 2 ಲಕ್ಷ ಹಣ ಕೊಟ್ಟರೆ ತಿಮರೋಡಿ ಮಟ್ಟಣ್ಣನವರಂತ ಪ್ರಶ್ನೆ. ಅಂದ್ರೆ ಇವರು ಕೋಟಿ ಕೋಟಿ ತಗೊಂಡು ಇವನಿಗೆ ಬರೀ 2 ಲಕ್ಷ ಕೊಟ್ರದ ಹೆಂಗೆ ಇದು ಕತೆ?
ಅಂದ್ರೆ ಅದೇನೋ ಹೇಳ್ತಾರ, ಹಣ್ಣು ತಿಂದು ಸಿಪ್ಪೆ ಕೊಟ್ರಂತೆ.
ಹಣ್ಣು ತಿಂದು ಸಿಪ್ಪೆ ಕೊಟ್ರಾ, ಸಿಪ್ಪೆ ತಗೊಂಡು ನೀವು ಸಪ್ಪೆ ಆಗ್ಬಿಟ್ಟ ಈಗ.
ಹ್ಮ್ ಹೌದು.
ಇದೆಲ್ಲ ಬೇಕಿತ್ತಾ? ಓಕೆ, ಮಾಸ್ಟರ್ ಮೈಂಡ್ಗಳಿಗೆ ನಡುಕ ಪಾಯಿಂಟ್ಸ್ ನೋಡೋಣ.
ಹ್ಮ್
ಧರ್ಮಸ್ಥಳದ ವಿರುದ್ಧ ಕತೆ ಕಟ್ಟಿದ್ದ ಗ್ಯಾಂಗ್. ಬಾಬಾ ಒಂದು ಪಿಕ್ಚರ್ ತೆಗಿಬೋದಪ್ಪ ಯಾವ್ದಾದ್ರು. ನಾನು ನೀಟಾಗಿ ಸ್ಕ್ರೀನ್ ಪ್ಲೇ ನಾನೇ ಬರಿತೀನಿ, ಯಾರು ಪ್ರೊಡ್ಯೂಸರ್ ಇದ್ರೆ ಬನ್ನಿ, ನಾನೇ ಬರಿತೀನಿ. ನೀಟಾಗಿ ಬರಿತೀನಿ, ಯಾಕಂದರೆ ಮಾಧ್ಯಮದವ್ರಿಗೆ ಗೊತ್ತಿರುತ್ತೆ ಯಾವ ಟೈಮಲ್ಲಿ ಏನೇನಾಯಿತು, ಎಲ್ಲೆಲ್ಲಿ ಹೆಂಗೆಂಗಾಯ್ತು ಅಂತ. ಇನ್ನು SIT ಅವ್ರ ಕತೆ ಬರೆಯೋಕ್ಕಾಗಲ್ಲ ಪಿಕ್ಚರ್ ಮಾಡೋಕ್ಕೆ, ನೀವು ಅನಾಮಿಕನ್ನು ಕೈಲೂ ಕತೆ ಬರ್ಸೋಕ್ಕಾಗಲ್ಲ.
ಹ್ಮ್ ಹ್ಮ್
ನಾವು ಬರಿತೀನಿ, ನೀವು ಬರೋದಾದ್ರೆ ಬನ್ನಿ, ನಾನೇ ಓಪನ್ ನಿಮಗೆ ಆಫರ್ ಕೊಡ್ತಾ ಇದ್ದೀನಿ, ನೀಟಾಗಿ ಕತೆ ರೆಡಿ ಮಾಡ್ಬಿಡ್ತೀನಿ.
ಓಕೆ.
ಬುರುಡೆ ಕತೆ ಕಟ್ಟಿದ್ದ ಗ್ಯಾಂಗ್ ಶುರುವಾಯಿತು ನಡುಕ. ಏನು ನಡುಕ? ಮಹೇಶ್ ಶೆಟ್ಟಿ ಎಂಥ ಮಾತು ಬಳಸಿದಾರೆ ಗೊತ್ತಾ ಇವತ್ತು? ಏನ್ರಿ ಅವರೆಲ್ಲ ಅವ್ರ ಬಾಯಲ್ಲಿ ಧರ್ಮ ಧರ್ಮ ಅಂತಾರೆ, ಹೊಲ್ಸು ಮಾತು ಮಾತಾಡ್ತಾರಲ್ರಿ.
ಹೌದು.
ಮಹೇಶ್ ಶೆಟ್ಟಿ ತಿಮರೋಡಿ ಮಟ್ಟಣ್ಣನವರ ಸಮೀರ್ ಜಯಂತ್ ಅರೆಸ್ಟ್ ಸಾಧ್ಯತೆ. ಮತ್ತೊಮ್ಮೆ ಅರೆಸ್ಟ್ ಆಗ್ಬೋದು ಈಗ.
ಹೌದು, ಎರಡನೇ ಸರಿ ನೋಟಿಸ್ ಕೊಟ್ಟಿದ್ದಾರೆ.
ಯಾಕಂತಂದ್ರೆ ಈಗ ಬೇಲ್ ಸಿಕ್ಕಿದೆ ಯಾರಿಗೆ? ತಿಮರೋಡಿಗೆ.
ಹೌದು
ಆದ್ರೆ ಇವ್ರು ಮಾಡಿರೋ ಕುತಂತ್ರಕ್ಕೆ ನಾನ್ ಬೇಲೆಬಲ್, ಜೀವನ್ ಪರ್ಯಂತ ಹಾಕ್ರಿ ಜೈಲಿಗೆ ಇವ್ರನ್ನ. ಸುಳ್ಳು ಕೇಸು, ಸುಳ್ಳು ಸಾಕ್ಷ್ಯ, ಕುಮ್ಮಕ್ಕು, ಷಡ್ಯಂತ್ರದ ಕೇಸ್ ದಾಖಲಾಗೋ ಸಾಧ್ಯತೆ ಇದೆ. ಚಿನ್ನಯ್ಯ ಹೇಳಿಕೆ ಮೇಲೆ ಹಲವರ ಬಂಧನ ಸಾಧ್ಯತೆ ಇದೆ. ಬುರುಡೆ ಕೇಸ್ನಲ್ಲಿ SITಯಿಂದ ಇನ್ನೂ ಹಲವರ ಬಂಧನ ಆಗುತ್ತೆ. ಶವಶೋಧಕ್ಕಿಳಿದ SITಯಿಂದ ಷಡ್ಯಂತ್ರದ ತನಿಖೆ ಆಗುತ್ತೆ. ಕುತೂಹಲಕ್ಕೆ ಕಾರಣವಾಗಿದೆ SIT ಅಧಿಕಾರಿಗಳ ನಡೆ. ನೀವೊಂಚೂರು SIT ಅಧಿಕಾರಿಗಳು ಒಂಚೂರು ವರದಿಗಿರದಿ ಕೊಟ್ಬಿಡ್ರಪ್ಪ, ಇಲ್ಲಾಂದ್ರೆ ನಮ್ಮ ಜನ ಉಸಿರುಗಟ್ಟು ಬಿಡ್ತಾರೆ.
ಹೌದು.
ಅವರಿಗೆ ಸತ್ಯ ಗೊತ್ತಾಗಬೇಕು, ಸತ್ಯ ಗೊತ್ತಾಗಬೇಕು. ಯಾರೋ ಒಬ್ಬ ಹಾಕೊಂಡಿದ್ದಾನೆ ಇಲ್ಲಿ ಕಮೆಂಟ್ ಮಾಡುವಾಗ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ.
ಹ್ಮ್
ಇವನ ಹೆಸರು ಎಲ್ಲಿ? ಯೂಟ್ಯೂಬ್ನಲ್ಲಿ.
ಹ್ಮ್
ನಿಮ್ಮ ಯಾವ ಕಿತ್ತೋದು ಚಾನಲ್ ಅಂತೆ. ಬಾರಪ್ಪ, ಕಿತ್ತೋಗಿದೆ ನೀನು, ಗಮ್ಮಾಕ್ಬಿಟ್ಟು ಅಂಟಿಸ್ಬಾರಪ್ಪ. ನೀನು ಧರ್ಮೋ ರಕ್ಷತಿ ರಕ್ಷಿತ ಅಂದ್ರೆ ಅದು ಏನ್ ಧರ್ಮನ ರಕ್ಷಣೆ ಮಾಡ್ತಾ ಇದೀಯಾ? ನಾನ್ಸೆನ್ಸ್. ನೀನು ಏನ್ ಧರ್ಮನ ರಕ್ಷಣೆ ಮಾಡ್ತಾ? ಏ ಧರ್ಮನ ಹೊಡಿತಾ ಇದ್ದಾರೋ ಪುಣ್ಯಾತ್ಮ. ಇದರಿಂದ ಯಾವ್ದೋ ಷಡ್ಯಂತ್ರದ ಗುಂಪಿದೆಯೋ? ಇದರಿಂದ ಇವತ್ತು ಸೌಜನ್ಯಳ ಪ್ರಕರಣ ಹಳ್ಳ ಹಿಡಿದು ಬಿಡ್ತು.
ಹಳ್ಳ ಹಿಡೀತು.
ಹಳ್ಳ ಹಿಡಿಯೋಕ್ ನಾವು ಬಿಡಲ್ಲ, ರೆಬಲ್ TV ಬಿಡಲ್ಲ. ಇದೆಲ್ಲ ಮುಗಿಲಿ, ಇವ್ರ ಕತೆಗಳು, ಇವರಿಂದ ಯಾರಿದ್ದಾರೆ ಇವ್ರದೆಲ್ಲ ಮುಗಿಲಿ.
ಹ್ಮ್ ಹೌದು,
ಸೌಜನ್ಯಳ ವಿಚಾರವಾಗಿ ಧ್ವನಿ ಎತ್ತೋಕ್ಕೆ ನಾವು ಸದಾ ಸಿದ್ಧ ಆಗಿರ್ತೀವಿ.
ನಿಜ.
ಯಾಕಂತಂದ್ರೆ ಇದೆಲ್ಲ ಸುಳ್ಳು, ಸೌಜನ್ಯ ಸತ್ಯ. ಎಸ್, ಸೌಜನ್ಯ ಅತ್ಯಾಚಾರ ಆಗಿರೋದು ಸತ್ಯ.
ಹೌದು.
ಆ ಕಡೆ ಅವನು ಯಾರೋ ನಿರಪರಾಧಿ ಆಗಿರೋದು ಸತ್ಯ, ರಿಲೀಸ್ ಆಗಿರೋದು.
ಸಂತೋಷ್ ರಾವ್.
ಮತ್ತಾರ ಮೇಲೂ ಆರೋಪ ಬಂತು ಅವ್ರು ಮಾಡಿಲ್ಲ ಅನ್ನೋದು ಸತ್ಯ. ಅವರೂ ಮಾಡಿಲ್ಲ, ಇವನೂ ಮಾಡಿಲ್ಲ, ಮಾಡಿದವ್ರು ಯಾರು ಅಂತ ನಾವು ಪ್ರಶ್ನೆ ಮಾಡೋದು ಸತ್ಯ.
ಹೌದು
ಸರ್ಕಾರ ಇದ್ರ ಬಗ್ಗೆ ಸಿದ್ಧರಾಗಿರಿ, ಮಾನ್ಯ ರಾಜ್ಯ ಸರ್ಕಾರ ಧ್ವನಿ ಎತ್ತೋದಕ್ಕೆ ನಾವು ಬಿಡಲ್ಲ.
ಹೌದು.
ಎಸ್, ಮಾಸ್ಕ್ ಮ್ಯಾನ್ ಚಿನ್ನಯ್ಯನಿಗೆ 10 ದಿನ SIT ವಶಕ್ಕೆ
ಸೊ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಏನಿದಾರಲ್ಲ, ಇವರನ್ನ SIT 10 ದಿನಗಳ ಕಾಲ ವಶಕ್ಕೆ ಪಡೆಯುವುದಕ್ಕೆ ನಿರ್ಧಾರವನ್ನ ಕೈಗೊಂಡಿರುವಂತದ್ದು.
ಮಾಡ್ಕೊಂಡಿದ್ದಾರೆ.
ಚಿನ್ನಯ್ಯ ವಿರುದ್ಧ ಆರೋಪಗಳ ಸುರಿಮಳೆಯನ್ನೇ ಗೈತಾ ಇದ್ದಾರೆ. ಆರೋಪಿಯಿಂದ ವಿವರಣೆ ಪಡಿಬೇಕಾಗಿದೆ. ಬಹಳ ಮುಖ್ಯವಾಗಿ ಆರೋಪಿಯ ಹಿಂದೆ ಬಹಳಷ್ಟು ಜನ ಇದ್ದಾರೆ ಅಂತ SIT ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದೆ. ಈ ಬಗ್ಗೆ ವಿವರವಾಗಿ ತನಿಖೆ ಆಗ್ಲೇಬೇಕಾದಂತಹ ನೆಸೆಸಿಟಿ ಇದೆ. 10 ದಿನ ಕಸ್ಟಡಿಗೆ ಕೊಡಿ ಅಂತ ಕೇಳಿದ್ದಾರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು. ಧರ್ಮಸ್ಥಳದ ಮತ್ತಷ್ಟು ವಿಷಯ ಬಯಲಾಗಲಿದೆ. ಬಗೆದಷ್ಟು ಬಗೆ ಬಗೆಯ ಮಾಹಿತಿ ಎಲ್ಲವೂ ರಣ ರೋಚಕ ಅಂತಾನೆ ಹೇಳ್ಬೋದು. ಈಗಾಗಲೇ ದಿವಿತ್ ಹೇಳಿದ್ರು, ಒಂದು ಸ್ಕ್ರೀನ್ ಪ್ಲೇನೆ ಮಾಡ್ಬಿಡ್ಬೋದು, ಅಷ್ಟು ಹೊಸ ಹೊಸ ಕ್ಯಾರೆಕ್ಟರ್ಗಳು ಉದ್ಭವ ಆಗ್ತಾ ಇದೆ. ಈಗ ಏನು ಚಿನ್ನಯ್ಯ ಕೊಟ್ಟಂತಹ ಹೇಳಿಕೆ ಆಗಿರ್ಬೋದು, ಮುಂದೆ ಕೊಡ್ತಾ ಇರುವಂತಹ ಹೇಳಿಕೆಗಳು ಎಲ್ಲರ ಗಮನ ಸೆಳೆಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈತನಿಗೆ 2 ಲಕ್ಷ ಕೊಟ್ಟಿದ್ಯಾರು, ಅಪ್ರೋಚ್ ಮಾಡಿದ್ಯಾರು, ಆ ಸಂದರ್ಭದಲ್ಲಿ ಏನೇನೆಲ್ಲ ಮಾತುಕತೆ ಆಯ್ತು ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅಲ್ವಾ ದಿವಿತ್?
ಓಕೆ. ಹ್ಮ್
ಈಗ ಒಬ್ರೇ ಕೈ ಜೋಡಿಸೋದಕ್ಕೆ ಸಾಧ್ಯನೇ ಇಲ್ಲ ಹೇಳ್ಬೇಕು ಅಂತಂದ್ರೆ.
ಹ್ಮ್ ಹ್ಮ್
ಸೊ ಈ ಸಂದರ್ಭದಲ್ಲಿ ಈತನ ಪರವಾಗಿ ಯಾರಿದ್ರು, ಈ ಷಡ್ಯಂತ್ರವನ್ನ ಮಾಡೋದಕ್ಕೆ ಯಾರ್ಯಾರೆಲ್ಲ ಕುಮ್ಮಕ್ಕನ್ನ ಕೊಟ್ರು, ಇದು ಬಹಳ ಮುಖ್ಯ ಆಗುತ್ತೆ.
ಎಸ್. ಹ್ಮ್ ಹ್ಮ್
ಕೇವಲ 2 ಲಕ್ಷಕ್ಕೋಸ್ಕರ ಇಷ್ಟು ದೊಡ್ಡ ಕುತಂತ್ರವನ್ನ ಮಾಡ್ಬೇಕಾಗಿತ್ತಾ?
ಹ್ಮ್ ಹ್ಮ್
ಇದು ಆಕ್ಚುಲಿ ಆತನಿಗೂ ಕೂಡ ಇರಬೇಕಿತ್ತು ತಿಳುವಳಿಕೆ.
ಓಕೆ, ಒಂದು ಕಮೆಂಟ್ ಬರ್ತಾ ಇದೆ, ಯಾರೋ ದುಡ್ಡು ನಾಯಕ್ ಅಂತೆ.
ಹ್ಮ್
ಏನ್ ದುಡ್ಡಿಗೆ ದುಡ್ಡೇ ಮಾಡ್ಬಿಟ್ಟವನ, ಹೆಸರೇ ದುಡ್ಡು ಅಂತ ತಿಳ್ಕೊಂಡ್ಬಿಟ್ಟವ ನೀನು.
ಹ್ಮ್
ಸರ್ ಇವಾಗ ಇಷ್ಟೆಲ್ಲ ಮಾತಾಡ್ತಿದ್ದೀರಲ್ಲ, ಸೌಜನ್ಯ ರೇಪ್ ಅಂಡ್ ಮರ್ಡರ್ ಆದಾಗ ನೀವೆಲ್ಲ ಎಲ್ಲಿ ಹೋಗಿದ್ರಿ?
ಹ್ಮ್
ಅಪ್ಪ ಯಾವಾಗ ಮರ್ಡರ್ ಆಗಿರೋದು ರೇಪ್ ಆಗಿರೋದು ಅಂತ ಗೊತ್ತಾ? ಈ ನಾಲೆಡ್ಜ್ ಇದೆಯಾ ನಿನಗೆ? ದುಡ್ಡು ನಾಯಕ, ಅಯ್ಯೋ ದೊಡ್ಡ ನಾಯಕ, ದಡ್ಡ ನಾಯಕ. ಸೌಜನ್ಯ ರೇಪ್ ಮರ್ಡರ್ ಆದಾಗ ನೀ ಎಲ್ಲಿದ್ರಿ ಅಂತ ಕೇಳ್ತೀರಿ. ನಾನು ಎಲ್ಲಿದ್ದೆ ಗೊತ್ತಾ? ಬೆಳ್ತಂಗಡಿಯ ತಾಲೂಕಿನಲ್ಲಿ ಹೈಸ್ಕೂಲಿನಲ್ಲಿ 8ನೇ ತರಗತಿ 9ನೇ ತರಗತಿ ಓದುತ್ತಿದ್ದೆ. ಆಗ ಬಂದು ಏನು ಮಾಡ್ಕೊಳ್ಳಿ ನಾನು? ಏನೋ ಏನೋ ನಿನ್ನೆ ಮೊನ್ನೆ ಆಗಿರೋದು ಅನ್ನೋ ಥರ ಇವರಿಗೆ ನಾಲೆಡ್ಜ್ ಇಲ್ಲ, ಇವ್ರಿಗೆ ಯಾರಿಗೂ ನಾಲೆಡ್ಜ್ ಇಲ್ಲ.
ಸುಮ್ಮನೆ ಕಾಮೆಂಟ್.
ನಾವು ಸೌಜನ್ಯ ಪ್ರಕರಣದ ಬಗ್ಗೆ ನಾವು ನಿರಂತರವಾದ ಹೋರಾಟವನ್ನು ಮಾಡ್ತೀವಿ. ಇವನ್ಯಾರೋ ದೊಡ್ಡ ನಾಯಕರು ಬಂದು, ಇವನ್ಯಾರೋ ಚಿನ್ನಯ್ಯನೋ ಕನ್ನಯ್ಯನೋ, ಯಾರೋ ಸುಜಾತನೋ ಅನನ್ಯನೋ ಮಟ್ಟಣ್ಣನೋ ತಿಮ್ರೋಡಿನೋ, ಇವ್ರು ಯಾರ ಹೋರಾಟನೂ ನಡೆಯಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಇವರೆಲ್ಲ ಜೆನ್ಯೂನ್ ಆಗಿದ್ದವರೆಲ್ಲ ಬದಲಾಗ್ಬಿಟ್ಟಿದ್ದಾರೆ ಈಗ.
ಹೌದು
ಈ ಹಿಂದೆ ಜೆನ್ಯೂನ್ ಆಗಿದ್ರು ನಾನು ಒಪ್ಕೋತೀನಿ, ಇಲ್ಲ ಅಂತ ಹೇಳಲ್ಲ, ಇವರೆಲ್ಲ ಚೇಂಜ್ ಆಗ್ಬಿಟ್ಟಿದ್ದಾರೆ ರೀ. ನೀವು ನಂಬ್ತಿರೋ ಬಿಡ್ತಿರೋ ಚೇಂಜ್ ನೋಡಿ. ಇದು ಸರ್ಕಾರ ಮನಸ್ಸು ಮಾಡಬೇಕು ಸೌಜನ್ಯ ವಿಚಾರವಾಗಿ. ಸೌಜನ್ಯ ಪ್ರಕರಣವನ್ನ ಹಳ್ಳ ಹಿಡಿಯೋದಕ್ಕೆ ರೆಬೆಲ್ TV ಬಿಡಲ್ಲ, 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 ಯಾವುದೇ ಕಾರಣಕ್ಕೂ ಬಿಡಲ್ಲ.
ಹೌದು,
ಈ ವಿಚಾರವಾಗಿ ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾಕಂತಂದ್ರೆ ಸೌಜನ್ಯ ಅತ್ಯಾಚಾರ ಆಗಿರೋದು ಸೂರ್ಯ ಚಂದ್ರ ಇರೋದಷ್ಟೇ ಸತ್ಯ, ಸತ್ಯ.
ನಿಜ. ಹೌದು, ನಿಜ.
ಅದು Dharmasthala ದಲ್ಲೇ ಆಗಿರೋದು, Dharmasthala ದಲ್ಲೇ ಆಗಿರೋದು. ನಾವು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಇದನ್ನ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ಬಿಡೋದು ಇಲ್ಲ, ಬಿಡ್ತೀವಿ ಅಂತ ಅಂದ್ಕೊಳ್ಳೂ ಬೇಡಿ.
ಹೌದು,
ಇದೆಲ್ಲ ಈ ಜಂಜಾಟಗಳೆಲ್ಲ ಮುಗಿಲಿ, ಈ ಅಜ್ಜಿ ಕತೆ ಮುಗಿಲಿ, ಮ್ಯಾಜಿಕ್ ಅಜ್ಜಿ ಕತೆ ಮುಗಿಲಿ, ಈ ಚಿನ್ನಯ್ಯನ ಕತೆ ಮುಗಿಲಿ, ತಿಮರೋಡಿ ಮಟ್ಟಣ್ಣ, ಈ ಸಮೀರಾ ಅಂತೂ ಇವನೊಬ್ಬ ಬಾಲಕನೋ ಇಲ್ಲ ಏನೋ ಅವಿವೇಕಿನೋ ನನಗೊಂದು ಅರ್ಥ ಆಗ್ತಾ ಇಲ್ಲ.
ಸ್ವಲ್ಪ ಈ ಚಿನ್ನ ಏನ್ ತಿಮರೋಡಿ. ಹ್ಮ್
ಇವ್ರ ಕತೆ ಎಲ್ಲ ಮುಗಿಲಿ, ಇವರೆಲ್ಲ ಎಲ್ಲೋ ಇದ್ದವರು.
ಹೌದು.
ಆಮೇಲೆ ಒಬ್ಬ ಯೂಟ್ಯೂಬರು, ಉದಾಹರಣೆಗೆ ಅದೆಷ್ಟೋ ಖಾಸಗಿ ಯೂಟ್ಯೂಬ್ಗಳಿದಾವೆ ಇವತ್ತು ಕೂಡ.
ಹ್ಮ್ ಓಕೆ,
ಒಂದು ಬೆಸ್ಟ್ ಎಕ್ಸಾಂಪಲ್ಲು ಈ ವಿಚಾರವಾಗಿ ಥರ್ಡ್ I ಅನ್ನೋ ಚಾನಲ್ ಇದೆ. ಅವರು ಕೂಡ ಈ ವಿಚಾರವಾಗಿ ಧ್ವನಿ ಎತ್ತರು.
ಹೌದು,
ಹೇಳಬೇಕು ಅಂದ್ರೆ ಸೌಜನ್ಯ ಪ್ರಕರಣದ ವಿಚಾರವಾಗಿ ಥರ್ಡ್ I channel ಅವರೇ ಆ್ಯಕ್ಚುಲಿ ಮೊದಲು ಶುರು ಮಾಡಿದ್ದು, ಧ್ವನಿ ಎತ್ತಿದ್ದು.
ಮೊದಲು ಕಣ ಕೇಳಿದ್ರು. ಹೌದು
ಆ ಚಾನಲ್ ಅವರು ಅದೊಂದೇ ಪ್ರಕರಣಕ್ಕೆ ಸೀಮಿತ ಆಗಲ್ಲ, ಅವರು ಬೇರೆ ಬೇರೆ ಪ್ರಕರಣಗಳ ಬಗ್ಗೆ ಮಾತನಾಡ್ತಾರೆ, ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತನಾಡ್ತಾರೆ, ಎಲ್ಲದಕ್ಕೂ ಧ್ವನಿ ಎತ್ತುತ್ತಾರೆ.
ಹೌದು, ಎಲ್ಲದಕ್ಕೂ ಧ್ವನಿ ಎತ್ತುತ್ತಾರೆ.
ಈ ಇವನು ಯಾರು, ಇವನು ಇದಾನಲ್ಲ, ಇವನು ಮುಂಚೆ ಈ ಸಮೀರ ಇದಾನಲ್ಲ, ಇವನು ಎ ವಿಡಿಯೋ ಮಾಡ್ಕೊಂಡು ದೆವ್ವದ ಕತೆ ದಯ್ಯದ ಕತೆ ಅಂತ ಇಲ್ದಿರೋ ಕತೆನ ಸೃಷ್ಟಿ ಮಾಡ್ತಾ ಇದ್ದ. ಇವನು ಯೂಟ್ಯೂಬ್ ಚಾನಲ್ ತೆಗೆದು ನೋಡಿ ನೀವು, ಇವನು ಇಲ್ದಿರೋ ಕತೆಯನ್ನ ದೆವ್ವ ಇದೆ ಭೂತ ಇದೆ ಅಂತೆಲ್ಲ ಇವನ್ದು ಅದೇ ಕೆಲಸ.
ಹ್ಮ್
ಅದನ್ನ ಮಾಡಿ ಮಾಡಿ ಮೈಗೂಡಿಸಿಕೊಂಡಂತ ಈ ಸುಳ್ಳ ಸಮೀರ, ಕಳ್ಳ ಸಮೀರ, ಅವಿವೇಕಿ ಸಮೀರ Dharmasthala ವಿಚಾರವಾಗೂ ಒಂದು ಕಥೆಯನ್ನ ಕಟ್ಟಿಬಿಟ್ಟ. ಆ ಕತೆಗೆ ಮರುಳಾದ ಜನ ನಂಬ್ಕೊಂಡು ಯಾಮಾರ್ಬಿಟ್ರು.
ಹೌದು.
ಎಸ್, ಹೌದಾ?
ಹೌದು.
ಅವನದು ಸಮೀರ್ ಎಂಬಡಿ ಅಂತ ಅಕೌಂಟ್ ಇದೆ, ತೆಗೆದು ನೋಡಿ, ತೆಗೆದು ನೋಡಿ. ಬರೀ ದೆವ್ವದ ಕತೆ, ದಯ್ಯದ ಕತೆ, ಅದ್ರಲ್ಲಿ ಒಂದಷ್ಟು ಡಿಲೀಟ್ ಮಾಡಿರೋದು, ಡಿಲೀಟ್ ಮಾಡ್ಬಿಟ್ಟ.
ಮಿಲಿಯನ್ ಗಟ್ಟಲೆ ವ್ಯೂಸ್.
ಅಷ್ಟೇ. ಈತನಿಗೆ ಬೇಕಾಗಿರೋದೇನು? ಹಳ್ಳ ಹಿಡಿಸ್ಬೇಕು, ಹಿಂದೂಗಳ ವಿರುದ್ಧ ಧ್ವನಿ ಎತ್ತಬೇಕು, ಹಿಂದೂಗಳ ವಿರುದ್ಧ ಧ್ವನಿ ಎತ್ತಬೇಕು ಅಂತ ಹೇಳ್ತಾ ಇದೀನಿ, ಸಾರಿ, ಹಿಂದೂಗಳ ವಿರುದ್ಧ ಷಡ್ಯಂತ್ರ ನಡೆಸ್ಬೇಕು. ಧ್ವನಿ ಎತ್ತಕ್ಕೆ ಅವರೇನು ತಪ್ಪು ಮಾಡಿದ್ದಾರೆ? ಮಾಡ್ತಾ ಇರೋದು ನೀವು ಅವಿವೇಕಿ ಕೆಲಸನ.
ಹೌದು.
ಆ ಥರ್ಡ್ I channel ಅವರು ಎಲ್ಲ ಪ್ರಕರಣವನ್ನು ಕೂಡ ಮಾತನಾಡ್ತಾರೆ. ಮೊನ್ನೆ ಚಿತ್ರದುರ್ಗದಲ್ಲೂ ಕೂಡ ಆಗಿದ್ದು ಮಾತಾಡಿದ್ರು, ರಾಜ್ಯದಲ್ಲಿ ಪಾಲಿಟಿಕ್ಸ್ ಬಗ್ಗೆ ಮಾತಾಡ್ತಾರೆ. ಒಂದಷ್ಟು ಜನ ಅವ್ರ ಬಗ್ಗೆನೂ ತಪ್ಪು ತಿಳ್ಕೊಂಡು ನನ್ನ ಹತ್ರ ಹೇಳ್ತಾ ಇದ್ರು, ಅವರು ಕೂಡ ಹಾಗೆ. ಅವೆಲ್ಲ ಏನಿಲ್ಲ ರೀ, ಅದು ಒಂದು ಜರ್ನಲಿಸಮ್ ಅಂತ ಕರೀತಾರೆ. ಒಬ್ಬ ಜರ್ನಲಿಸ್ಟ್ ಎಲ್ಲ ಪ್ರಕರಣದ ಬಗ್ಗೆ ಮಾತನಾಡ್ತಾನೆ. ನೀವು ಇನ್ಸ್ಟಾಗ್ರಾಮಲ್ಲೋ ಫೇಸ್ಬುಕ್ಕಲ್ಲೋ ಕಟ್ ಪೀಸನ್ನು ನೋಡ್ಬಿಟ್ಟು ಬರೀ ದರ್ಶನ್ ಬಗ್ಗೆ ಮಾತಾಡ್ತೀರಾ, ಬರೀ ಧರ್ಮಸ್ಥಳದ ಬಗ್ಗೆ ಮಾತಾಡ್ತೀರಾ ಅಂತ ನೋಡೋ ನೀವು.
ಹೌದು.
ಇಲ್ಲಿ ನೀವಲ್ವಾ ಅವಿವೇಕಿಗಳು, ನಾವಾ? ಎಲ್ಲರಿಗೂ ಹೇಳ್ತಾ ಇಲ್ಲ ನಾನು, ಆ ಥರ ತಪ್ಪು ತಿಳ್ಕೊಂಡು ಸುಮ್ಮನೆ ಬೇಕಾಬಿಟ್ಟು ಕಮೆಂಟ್ ಮಾಡೋರಿಗೆ ಹೇಳ್ತಾ ಇದ್ದೀನಿ ನಾನು.
ಓಕೆ.
ನಮ್ಮ ಆಡಿಯನ್ಸು, ನಮ್ಮ ಪ್ಯೂರ್ ಆಡಿಯನ್ಸ್, ಜೆನ್ಯೂನ್ ಆಡಿಯನ್ಸ್ ಯಾವತ್ತೂ ನಮ್ಮನ್ನ ರೆಬಲ್ ಟಿವಿಯನ್ನು ಕೈ ಬಿಡೋದಿಲ್ಲ, ಬಿಡೋದು ಇಲ್ಲ.
ಬಿಟ್ಕೊಡೋದಿಲ್ಲ. ಹೌದು.